ವಿಪರೀತ ತುಂಬ ರಾತ್ರಿ ಹೊತ್ತು ತುಂಬ ಈ ಒಂದು ಮೂರು ಜನ ಬರ್ತಾರೆ. ಈ ಕಳ್ತನ ಹಾವಳಿ ಜಾಸ್ತಿ ಆಗ್ಬಿಟ್ಟಿತ್ತು. ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ, ನಮ್ಮ ಸ್ನೇಹಿತ ಒಂದು ಬೈಕ್ ಕಳ್ದೋಗಿತ್ತು. ಅದರಿಂದ ದೇವನಹಳ್ಳಿ ಕಂಪ್ಲೇಂಟ್ ಕೊಟ್ಟಾದಮೇಲೆ ಪೊಲೀಸರು ಸ್ವಲ್ಪ ಓಡಾಡಿ ಎಲ್ಲ ಮಾಡಿ ರಿಕ್ವರಿ ಮಾಡಿ ಒಂದು ಹನ್ನೊಂದರಿಂದ ಹದಿಮೂರು ಬೈಕ್ಗಳನ್ನು ರಿಕ್ವರಿ ಮಾಡಿದ್ದಾರೆ. ಅದರಲ್ಲಿ ನಮ್ಮದು ಬೈಕ್ ಸಿಕ್ಕಿದೆ. ಅದಕ್ಕೋಸ್ಕರ ನಾವು ಸ್ಟೇಷನ್ ಹತ್ರ ಬಂದಿದ್ರಿ. ರಿಕ್ವರಿ ಮಾಡೋದಕ್ಕೆ ಪೊಲೀಸರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಇದೇ ಥರ ಯಾವುದೇ ಥರ ಆಗದಿರಂಗೆ ಅವರು ಸ್ವಲ್ಪ ಎಚ್ಚರಿಕೆ ತೊಗೊಂಡ್ರೆ ಇದ್ದಿದ್ದು ತುಂಬ ಚೆನ್ನಾಗಿರುತ್ತೆ. ತುಂಬ ಪುಂಡು ಪೋರಿಗಳು ಮತ್ತು ಕಳ್ಳರ ಕಾಟ ತುಂಬ ಜಾಸ್ತಿ ಆಗಿದೆ.
ಅಂದರೆ ಎಲ್ಲ ಸ್ಪ್ಲೆಂಡರ್ ಬೈಕ್ಲೇ ಕದ್ದಿದ್ರಾ?
ಎಲ್ಲ ಸ್ಪ್ಲೆಂಡರ್ ಬೈಕ್ಗಳು ಮತ್ತು ಹೋಂಡಾ ಆಕ್ಟಿವಾ ಎರಡು ಆರ್ ಎಕ್ಸು ಈ ಥರವೇ ಎಲ್ಲ ಕಳ್ತನ ಎಲ್ಲ ಆಲ್ಮೋ ಆಲ್ಮೋಸ್ಟ್ ಬೈಕ್ಗಳೇ ಟಾರ್ಗೆಟ್ ಜಾಸ್ತಿ ಅವರು.
ಹ್ಞೂ, ರಾತ್ರಿ ಹೊತ್ತು ಬಂದು ಕಳ್ತನ.
ರಾತ್ರಿ ಒಂದು ಒಂದು ಒಂದೂವರೆ ಎರಡು ಗಂಟೆ ಟೈಮಲ್ಲಿ ಕಳ್ತನ ಮಾಡಿ ಎಲ್ಲ ಇದು ಮಾಡಿದರು. ರಿಕ್ವರಿ ಆಗಿದ್ದಾವೆ ಎಲ್ಲನೂ. ನಮ್ಮದು ಸಿಕ್ಕಿದೆ. ನಾವು ಸ್ಟೇಷನ್ಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
ಒಂದೇ ಗಾಡಿ.
ಇಲ್ಲ, ಒಂದೊಂದು ಗಾಡಿ ಗಾಡಿ ಕಾಣಿಸ್ತದೆ.